Hi friends, welcome back to Moli's Kitchen Yum Yum. ಇವತ್ತು ನಾವು ಮಶ್ರೂಮ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನಾಲ್ಕು ಪ್ಯಾಕೆಟ್ ತಗೊಂಡಿದ್ದೀನಿ ನಾ ಮಶ್ರೂಮ್ನ. ಒಳ್ಳೆ ಚೆನ್ನಾಗಿರೋ ಮಶ್ರೂಮು. ಇದನ್ನು ಕ್ಲೀನಾಗಿ ಒಂದು ಎರಡು ಮೂರು ಸರಿ ಕ್ಲೀನಾಗಿ ತೊಳ್ಕೊಂಡು ಅದನ್ನು ಒಂದೊಂದನ್ನು ಎರಡು ಎರಡು ಒಂದು ಎರಡು ಭಾಗ ಮಾಡಿಬಿಟ್ಟು ಇಟ್ಕೊಳ್ಳಿ. ಈಗ ಇದಕ್ಕೆ ಈರುಳ್ಳಿ ಒಂದು ನಾಲ್ಕು ಈರುಳ್ಳಿ ತಗೊಂಡಿದ್ದೀನಿ, ಒಂದು ಕಪ್ ಮೊಸರು ತಗೊಂಡಿದ್ದೀನಿ, ಒಂದು ಹಿಡಿ ಪುದೀನ ತಗೊಂಡಿದ್ದೀನಿ, ಮತ್ತು ಈರುಳ್ಳಿ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಪ್ಯೂರಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ. ಮತ್ತು ಇದು ಆ ಎಲೆನ ಹಾಕಿದ್ರೆ ನಾವು ಜೀರಾ ರೈಸದು ಒಂಥರ ಸ್ಮೆಲ್ ಗಮ್ ಅಂತ ಜೀರಾ ರೈಸ್ ಸ್ಮೆಲ್ ಬರ್ತಾ ಇರುತ್ತೆ. ಆ ಎಲೆ ಹಾಕ್ಕೊಂಡ್ರೆ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಬೇಡ. ಇವಾಗ ಇದನ್ನು ನಾವು ಒಂದು ಬಾಣಲಿ ಬಿ ಇಟ್ಬಿಟ್ಟು ಬಿಸಿ ಆದ ತಕ್ಷಣ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪನೂ ಬೇಕಾದ್ರೆ ಹಾಕ್ಕೊಂಡ್ರೆ ಟೇಸ್ಟಾಗಿರುತ್ತೆ. ಈ ತುಪ್ಪ ಇಷ್ಟ ಇಲ್ಲ ಅಂದರೆ ಬರೀ ಎಣ್ಣೆನೇ ಹಾಕ್ಕೊಳ್ಳಿ. ಆಮೇಲೆ ಇವಾಗ ಅದು ಬಿಸಿ ಎಣ್ಣೆ ಬಿಸಿ ಆದ ತಕ್ಷಣ ಅದಕ್ಕೆ ನಾವು ಸ್ಪೈಸಸ್ ಎಲ್ಲ ಹಾಕ್ಬಿಡೋಣ. ಸೋಂಪು, ಬೆಳ್ಳಿ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಕಾಳುಮೆಣಸು, ಜೀರಿಗೆ ಮತ್ತು ಬೇ ಲೀಫು ಇದನ್ನೆಲ್ಲ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾವು ಹೆಚ್ಚಿಟ್ಟಿರ್ತೀವಲ್ಲ ಈರುಳ್ಳಿ, ತೆಳ್ಳಗೆ ತೆಳ್ಳಗೆ ಉದ್ದಕ್ಕೆ ಹೆಚ್ಕೊ ಹೆಚ್ಕೊಂಡಿದ್ದೀವಿ. ನಾಲ್ಕು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಇದನ್ನು ಮೀಡಿಯಮ್ ಸೈಜು ನಾಲ್ಕು ಈರುಳ್ಳಿ ಇದನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಆಮೇಲೆ ಬೇಗ ಮಸಾಲೆಗಳನ್ನು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ಹೀಗೆ ಮತ್ತು ಈಗ ಅದು ಸ್ವಲ್ಪ ಈರುಳ್ಳಿ ಬಾಡಿದ ಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲ ಚೆನ್ನಾಗಿ ಅದರದ್ದು ಹಸಿ ವಾಸನೆ ಹೋಗಬೇಕು. ಅದು ಚೆನ್ನಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಾನು ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದರ ದಂಟು ಬಲ್ ಸ್ವಲ್ಪ ದಪ್ಪ ದಂಟಿತ್ತು, ಅದನ್ನು ಮತ್ತು ಸ್ವಲ್ಪ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಕೊನೆಗೂ ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಮತ್ತು ಪುದೀನನೂ ಸ್ವಲ್ಪ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀರೇನು ಹಾಕೋ ಅಳಕ್ಕೆ ಹೋಗಬೇಡಿ, ಯಾಕಂದರೆ ಮಶ್ರೂಮಲ್ಲಿ ನೀರು ಬಿಟ್ಕೊಳ್ಳುತ್ತದು. ನೀರು ಹಾಕ್ಕೊಂಡ್ರೆ ಮತ್ತೆ ನೀರು ಜಾಸ್ತಿ ಆಗಿಬಿಡುತ್ತೆ. ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಆ ಸೊಪ್ಪು ಹೇಳಿದ್ನಲ್ಲ ಒಂದು ಜೀರಾ ರೈಸ್ದು ಸ್ಮೆಲ್ ಬರುತ್ತೆ ಅಂತ, ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಬೇಡ. ಗಿಡ ಬೆಳೆಸ್ಕೊಬೋದು ನಾವು, ನಮ್ಮ ಪಾಟಲ್ಲೇ ಬೆಳೆಸ್ಕೊಬೋದು ಬೇಕಾದ್ರೆ. ಆಮೇಲೆ ನಾನು ಈಗ ಹೆಚ್ಚಿ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿರೋಂಥ ಮಶ್ರೂಮ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದು ತುಂಬ ಪ್ರೋಟೀನ್ ಹೆಚ್ಚಾಗಿರುತ್ತೆ ಇದರಲ್ಲಿ. ವೆಜ್ ತಿನ್ನೋರಿಗೆ ತುಂಬ ಒಳ್ಳೆಯದಿದು, ವೆಜಿಟೇರಿಯನಿಗೆ ಒಳ್ಳೆ ಪ್ರೋಟೀನ್ ಸಿಗುತ್ತೆ ಇದರಿಂದ. ಈಗ ನಾನು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಇದನ್ನು ಅನ್ನನ ಅರ್ಧ ಬೇಯಿಸ್ಬಿಟ್ಟು ಅದನ್ನು ಹಾಕ್ಕೊಳ್ಳೋದು ನಾವು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ.
ತುಪ್ಪ ಹಾಕ್ಕೊಂಡು ಅದಕ್ಕೆ ನಾವು ಆ ನೀರಿಗೆ ಅಕ್ಕಿಗೆ ಬೇಕಾದಷ್ಟು, ನಾವು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಆ ಎಲೆನೂ ಹಾಕ್ಕೊಂಡಿದ್ದೀನಿ. ಮತ್ತು ಚಕ್ಕೆ, ಲವಂಗ, ಒಂದು ಏಲಕ್ಕಿ ಇದನ್ನು ಒಂದು ಎರಡೆರಡು ಹಾಕ್ಕೊಂಡಿದ್ದೀನಿ. ಈ ಅಕ್ಕಿನ ನಾನು ನಾಲ್ಕು ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ಇದು ಚೆನ್ನಾಗಿ ಅರ್ಧ ಗಂಟೆ ನೆನೆಸಿಟ್ಟಿದ್ದೆ, ಅದನ್ನು ನೀರು ಬಸಿದು ತೆಗೆದಿದ್ದೆ. ಈಗ ಇದಕ್ಕೆ ಟೊಮೊಟೊ ಪ್ಯೂರಿ ಹಾಕಿ ಹಾಕ್ಕೊಂಡಿದ್ದೀನಿ. ಅದನ್ನು ನಾನು ಮಿಸ್ ಆಗಿಬಿಟ್ಟಿದೆ ನಿಮಗೆ ತೋರಿಸೋದು. ಈ ಇದನ್ನು ಸ್ವಲ್ಪ ಮಶ್ರೂಮ್ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಪ್ಯೂರಿ ನಾವು ಅದಕ್ಕೆ ಹಾಕ್ಕೊಂಡಿದ್ದೀವಿ. ಈಗ ಇದಕ್ಕೆ ಕೆಂಪು ಮೆಣಸಿನ್ಕಾಯಿ ಪುಡಿನ ಒಂದು ನಾಲ್ಕು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಒಳ್ಳೆ ಕಲರ್ ಸಿಗುತ್ತೆ ಇದು. ಮತ್ತು ಖಾರನೂ ಸ್ವಲ್ಪ ಚೆನ್ನಾಗಿ, ತುಂಬ ಖಾರ ಬೇಕು ಅಂದರೆ ನಿಮ್ಮದು ಖಾರ ಹೆಚ್ಚು ಕಮ್ಮಿ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ನಾನು ಧನಿಯಾ ಪೌಡ್ರು ಒಂದು ಒಂದೂವರೆ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜೀರಾ ಪೌಡ್ರು ಮತ್ತು ಕಾಳು ಮೆಣಸಿನ ಪುಡಿ ಅದು ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈ ಮತ್ತು ಆ ಮಶ್ರೂಮ್ಗೆ ಈ ಮಸಾಲೆಗೆ ಎಷ್ಟು ಬೇಕೋ ಉಪ್ಪು ಅಷ್ಟನ್ನು ಹಾಕ್ಕೊಳ್ಳಿ. ಆ ಉಪ್ಪು ಅಕ್ಕಿಗೆ ಬೇರೆ ಹಾಕ್ಕೊಂಡಿದ್ದೀವಲ್ಲ ಉಪ್ಪು, ಅದು ಸಪ್ರೇಟ್ ಉಪ್ಪು ಇರುತ್ತೆ, ಅದಕ್ಕೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಈ ಮಸಾಲೆಗೆ ಬೇಕಾಗಿರೋ ಅಷ್ಟು ಉಪ್ಪು ಮಾತ್ರ ಹಾಕ್ಕೊಳ್ಳಿ. ಇದಾದಮೇಲೆ ಲಾಸ್ಟಿಗೆ ಇದಕ್ಕೆ ನಾವು ಮೊಸರು ಒಂದು ಕಪ್ ಮೊಸರು ತೆಗ್ದಿದ್ದೆ. ಗಟ್ಟಿ ಮೊಸರು ತಗೊಳ್ಳಿ, ಜಾಸ್ತಿ ಹುಳಿ ಇಲ್ಲದೆ ಇರೋದು. ಅದನ್ನು ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಇಲ್ಲಿ ಅನ್ನ ಇವಾಗ ಇಟ್ಟಿದ್ವಲ್ಲ, ಅದು ಅರ್ಧ ಬೆಂದಿದೆ, ಈಗ ಮುಳ್ಳಕ್ಕಿ ಥರ ಸ್ವಲ್ಪ ಬೆಂದಿದೆ. ಅರ್ಧಂಬರ್ಧ ಬೆಂದ ಮೇಲೆ ಅದನ್ನು ನಾವು ಇದಕ್ಕೆ ಹಾಕ್ಕೋಬೇಕು, ಈ ಮಸಾಲೆಗೆ ಹಾಕ್ಕೋಬೇಕು. ಈಗ ನೋಡಿ ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಮೇಲೆ. ಇವಾಗ ಅದ್ರ ಮೇಲ್ಗಡೆ ಈ ಅನ್ನನ ಹರಡ್ಬಿಡೋಣ. ಕ್ಲೀನಾಗಿ ಹರಡ್ಕೊಂಡು ಅದನ್ನು ಅದ್ರ ಮೇಲ್ಗಡೆ ಈ ಕೆಳಗಡೆ ನಾವು ಇದನ್ನು ಇಟ್ಕೋಬೇಕು, ಈ ಉರಿ ಕಮ್ಮಿ ಮಾಡ್ಕೋಬೇಕು. ಇದು ನಾವು ಸೋಫ್ರಾನು ಹಾಲಲ್ಲೇ ಹಾಕಿಟ್ಟಿರೋದು, ಸೋಫ್ರಾನ್ ಹಾಕಿಟ್ಟಿದ್ದೆ. ಅದನ್ನು ಒಂದು ಸ್ವಲ್ಪ ಕಲರ್ ಒಂಥರ ಹಳದಿ ಕಲರ್ ಬರುತ್ತೆ, ಚೆನ್ನಾಗೂ ಇರುತ್ತೆ, ಟೇಸ್ಟು ಕೊಡುತ್ತೆ ಅಂತ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ದೀನಿ ಕಟ್ ಮಾಡಿ. ಮತ್ತು ಪುದೀನನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕೊನೆಗೆ ನಾನು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಬಿಟ್ಟು, ಉದ್ದುದ್ದಕ್ಕೆ ಹೆಚ್ಚಿಬಿಟ್ಟು ಅದನ್ನು ಎಣ್ಣೆಲಿ ಹುರಿದಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ಇದು ಒಳ್ಳೆ ಒಂಥರ ಒಂಥರ ಟೇಸ್ಟ್, ಒಳ್ಳೆ ಟೇಸ್ಟ್ ಕೊಡುತ್ತೆ ಇದನ್ನು ಹಾಕೋದ್ರಿಂದ. ಇದನ್ನು ನೀವು ಆದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಬೇಡ. ಅದು ಇದನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಮೇಲ್ಗಡೆ ಒಂಚೂರು ಎಣ್ಣೆನ ತುಪ್ಪನ ಏನು ನೀವು ಇಷ್ಟಪಡ್ತೀರೋ ಅದನ್ನು ಹಾಕ್ಕೊಳ್ಳಿ. ಈಗ ಅದಕ್ಕೆ ನಾನು ಒಂದು ಬಟ್ಟೆ ಒದ್ದೆ ಮಾಡಿಬಿಟ್ಟು ಅದನ್ನು ಒಂದು ಅದ್ರ ಮುಚ್ಚಳಕ್ಕೆ ಸುತ್ತಬಿಟ್ಟು ಅದನ್ನು ದಮ್ ಇಟ್ಟಿದ್ದೀನಿ. ಅದಾದಮೇಲೆ ನೋಡಿ ಇವಾಗ ಎಲ್ಲ ಕ್ಲೀನಾಗಿ ಬೆಂದ್ಬಿಟ್ಟಿದ್ದು. ಒಂದು ಅರ್ಧ ಗಂಟೆ ಆಗಿಟ್ಟರೆ ಸಾಕು, ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಎಲ್ಲ ಕ್ಲೀನಾಗಿ ಬೆಂದಿದೆ. ಆಮೇಲೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಒಳ್ಳೆ ಟೇಸ್ಟಾಗಿರುತ್ತೆ. ಪ್ರೋಟೀನ್ ತುಂಬ ಜಾಸ್ತಿ ಇರುತ್ತೆ ಇದರಲ್ಲಿ, ಮಶ್ರೂಮಲ್ಲಿ. ಈ ಮಟನ್ ಚಿಕನೆಲ್ಲ ತಿನ್ನದೇ ಇರೋರಿಗೆ, ವೆಜಿಟೇರಿಯನ್ಗೆ ಇದು ತುಂಬ ಚೆನ್ನಾಗಿ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. Bye friends.